ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಎಸ್ ಡಿ ಎಂ ಸಿಗಳಿಗೆ ಒಂದು ತರಬೇತಿಯನ್ನು ನೀಡುವಂಥ ಕೆಲಸವನ್ನು ಪಡಿ ಸಂಸ್ಥೆ ಪ್ರಾಯೋಜಿತ ಶಿಕ್ಷಣ ಸಂಪನ್ಮೂಲ ಕೇಂದ್ರದವರು ನಡೆಸ್ತಾ ಬಂದರು. ಆ ಸಂದರ್ಭದಲ್ಲಿ ನಾನು ಕೂಡ ಶಿಕ್ಷಣ ಸಂಪನ್ಮೂಲ ಕೇಂದ್ರದ ಸದಸ್ಯನಾಗಿ ಆ ಎರಡು ಸಾವಿರದ ಹದಿಮೂರರಲ್ಲಿ ಆ ಸಂದರ್ಭದಲ್ಲಿ ಎಲ್ಲ ತಾಲೂಕಿನ ಎಸ್ ಡಿ ಎಂ ಸಿಯ ಅಧ್ಯಕ್ಷರು ಮತ್ತು ಸದಸ್ಯರುಗಳನ್ನು ಕುಂದಾಪುರದ ತಾಲೂಕು ಪಂಚಾಯತ್ನಲ್ಲಿ ಪ್ರಪ್ರಥಮವಾಗಿ ಒಂದು ಎಸ್ ಡಿ ಎಂ ಸಿ ಸಮಾವೇಶವನ್ನು ಮಾಡುವ ಮೂಲಕ ಎರಡು ಸಾವಿರದ ಹದಿಮೂರರಲ್ಲಿ ಎಸ್ ಡಿ ಎಂ ಸಿ ಸಮನ್ವಯ ವೇದಿಕೆ, ಎಸ್ ಡಿ ಎಂ ಸಮನ್ವಯ ಸಮಿತಿ ಶಿಕ್ಷಣ ಸಂಪನ್ಮೂಲ ಕೇಂದ್ರದ ಮೂಲಕ ಅಸ್ತಿತ್ವಕ್ಕೆ ಬರ್ತದೆ. ಎರಡು ಸಾವಿರದ ಹದಿನೈದರಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಜಿಲ್ಲಾ ಮಟ್ಟದ ಪೇಜಾವರ ಅಂದಿನ ಮಠಾಧೀಶರಾದಂಥ ವಿಶ್ವೇಶತೀರ್ಥ ಸ್ವಾಮೀಜಿಯವರ ಒಂದು ವಿಶೇಷ ಅನುಗ್ರಹದೊಂದಿಗೆ ಆ ಜಿಲ್ಲಾ ಮಟ್ಟದ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತದೆ. ಜಿಲ್ಲಾ ಸಮಿತಿ ರಚನೆಯಾಗ್ತದೆ. ಮೂವತ್ತೊಂಬತ್ತು ಜನರ ಜಿಲ್ಲಾ ಸಮಿತಿ ರಚನೆಯಾದಾಗ ನಮ್ಮ ಸಂಘಟನೆಯ ಮೂಲ ತತ್ವಗಳಾಗಿರತಕ್ಕಂಥ ಜಾತಿ ರಹಿತ, ರಾಜಕೀಯ ರಹಿತ ಮತ್ತು ಸ್ವಹಿತಾಸಕ್ತಿ ರಹಿತ ವೇದಿಕೆಯಾದಂಥ ನಮ್ಮ ವೇದಿಕೆಯ ಆಶಯದಂತೆ ಮೂವತ್ತೆಂಟು ಜನರಲ್ಲಿ ಒಬ್ಬ ಓರ್ವ ಮುಸ್ಲಿಂ ಯುವಕನಾದ ನನ್ನನ್ನು ಅಂದು ಹನ್ನೆರಡು ವರ್ಷಗಳ ಹಿಂದೆ ಉಡುಪಿ ಜಿಲ್ಲಾ ಸಮಿತಿ ನನ್ನನ್ನು ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿ ಅಂದಿನಿಂದ ಇಂದಿನವರೆಗೆ ಉಡುಪಿ ಜಿಲ್ಲೆಯಲ್ಲಿ ತಾಲೂಕು ಮಟ್ಟದ ಗ್ರಾಮ ಪಂಚಾಯತ್ನಿಂದ ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದಲ್ಲಿ ಸಂಘಟನೆಯನ್ನು ಯಶಸ್ವಿ ಮಾಡಿ ರಾಜ್ಯಕ್ಕೆ ಮಾದರಿಯಾದಂತಹ ಸಂಘಟನೆಯನ್ನು ಮಾಡುವ ಮೂಲಕ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನನ್ನನ್ನು ರಾಜ್ಯ ನಿರ್ದೇಶಕನನ್ನಾಗಿ ಆಯ್ಕೆ ಮಾಡಿರುವುದು ಬಹಳ ಹೆಮ್ಮೆಯ ವಿಚಾರ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಬಂಧುಗಳೇ, ನಿರಂತರವಾದಂಥ ತರಬೇತಿಯ ಮೂಲಕ ಎರಡು ಸಾವಿರದ ಎರಡು ಸಾವಿರದ ಹದಿನೈದರ ನಂತರ ನಾವು ನಿರಂತರವಾಗಿ ಎಸ್ ಡಿ ಎಂ ಸಿಯನ್ನು ತರಬೇತಿಗೊಳಿಸುವಂಥ ಕೆಲಸ ಮಾಡ್ತು. ಎರಡು ಸ ಎರಡು ಸಾವಿರದ ಹತ್ತರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತು ಜಾರಿಗೆ ಬರುತ್ತದೆ. ಆ ಶಿಕ್ಷಣ ಹಕ್ಕು ಕಾಯ್ದೆಯ ಜಾರಿಗೆ ಆದ ನಂತರ ಸರ್ಕಾರಿ ಶಾಲೆಗಳಲ್ಲಿರತಕ್ಕಂಥ ಎಸ್ ಡಿ ಎಂ ಸಿಗಳು ಎಸ್ ಡಿ ಎಂ ಸಿಗಳನ್ನು ಬಲವರ್ಧನೆಗೊಳಿಸಬೇಕು ಅಂತ ಒಂದು ಆಶಯ ಸಮನ್ವಯ ವೇದಿಕೆ ಇಟ್ಕೊಳ್ತದೆ. ಕರ್ನಾಟಕದಲ್ಲಿ ಎರಡು ಸಾವಿರದ ಒಂದರಲ್ಲಿ ಪ್ರಪ್ರಥಮವಾಗಿ ಕರ್ನಾಟಕ ರಾಜ್ಯದ ರಾಮನಗರದಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲಿ ಅಂದಿನ ಶಿಕ್ಷಣ ಆಸಕ್ತರು ಮತ್ತು ಕನ್ನಡ ಸಾಹಿತಿಗಳ ಒಂದು ಇಚ್ಛೆಯಂತೆ ಎರಡು ಸಾವಿರದ ಒಂದು ಏಪ್ರಿಲ್ ಇಪ್ಪತ್ತೆಂಟರಂದು ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಎಸ್ ಡಿ ಎಂ ಸಿ ಅನ್ನುವಂಥ ಒಂದು ಕಲ್ಪನೆ ಪ್ರಾರಂಭ ಆಗ್ತದೆ. ಎರಡು ಸಾವಿರದ ಆರರಲ್ಲಿ ಅದು ಎಸ್ ಡಿ ಸಿ ಆಗಿ ಶಾಲಾಭಿವೃದ್ಧಿ ಸಮಿತಿಯಾಗಿ ಬದಲಾಗ್ತದೆ. ನಂತರ ಎರಡು ಸಾವಿರದ ಒಂಬತ್ತರಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತು ಜಾರಿಗೆ ಬಂದ ನಂತರ ಶಿಕ್ಷಣ ಹಕ್ಕು ಕಾಯ್ದೆಯ ಪರಿಚ್ಛೇದ ಇಪ್ಪತ್ತೊಂದು, ಇಪ್ಪತ್ತೊಂದು ಎ, ಇಪ್ಪತ್ತೆರಡರಲ್ಲಿ ಇರತಕ್ಕಂಥ ಆ ಒಂದು ಪ ಕಾನೂನಿನ ಪ್ರಕಾರ ಮಕ್ಕಳ ಪೋಷಕರು ಎಸ್ ಡಿ ಎಂ ಸಿಯನ್ನು ಆಯ್ಕೆ ಮಾಡ್ತಾರೆ. ನಂತರ ಎಸ್ ಡಿ ಎಂ ಸಿ ಚಾಲನೆಗೆ ಬರ್ತದೆ. ನಂತರ ಆ ಎಸ್ ಡಿ ಎಂ ಸಿ ಚಾಲನೆಗೆ ಬಂದ ನಂತರ ಕರ್ನಾಟಕ ರಾಜ್ಯದಲ್ಲಿರತಕ್ಕಂಥ ಸರಿಸುಮಾರು ಮೂವತ್ತೈದು ಶೈಕ್ಷಣಿಕ ಜಿಲ್ಲೆಗಳಲ್ಲಿರತಕ್ಕಂಥ ಇನ್ನೂರ ಇಪ್ಪತ್ನಾಲ್ಕು ಶೈಕ್ಷಣಿಕ ವಲಯದ ನಲವತ್ತೆಂಟು ಸಾವಿರ ಸರ್ಕಾರಿ ಶಾಲೆಗಳಲ್ಲಿರತಕ್ಕಂಥ ಸುಮಾರು ಎಂ ಎಂಟೂವರೆ ಲಕ್ಷದಷ್ಟು ಚುನಾಯಿತ ಪ್ರತಿನಿಧಿಗಳಾದಂಥ ಎಸ್ ಡಿ ಎಂ ಸಿಗಳನ್ನು ಅವರ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ತರಬೇತಿಗೊಳಿಸುವಂಥ ಕೆಲಸಕ್ಕೆ ಸಮನ್ವಯ ವೇದಿಕೆ ಮುನ್ನಡೆ ಇಡ್ತದೆ. ಹಾಗೆ ಆ, ನಿರಂತರವಾದಂಥ ಆ, ತರಬೇತಿಗಳನ್ನು ನೀಡುವ ಮೂಲಕ ಸರ್ಕಾರಿ ಶಾಲೆಗಳಲ್ಲಿರತಕ್ಕಂಥ ಎಸ್ ಡಿ ಎಂ ಸಿಗಳನ್ನು ತರಬೇತಿಗೊಳಿಸಿ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಗೊಳಿಸುವಂಥ ಶ- ಆ, ಕೆಲಸದಲ್ಲಿ ಸಮನ್ವಯ ವೇದಿಕೆ ತೊಡಗಿಸಿಕೊಳ್ತದೆ. ಹಾಗೆ ಆ, ಎರಡು ಸಾವಿರದ ಇಪ್ಪತ್ತರ ಆ, ನಂತರ ಉಡುಪಿ ಜಿಲ್ಲಾ ಎಸ್ ಡಿ ಎಂ ಸಿ ಒಂದು ವಿಶೇಷವಾಗಿ ಕೊರೋನಾ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳು ಆ, ಬಾಕಿ ಬಾಗಿಲು ಹಾಕಿದಂಥ ಸಂದರ್ಭದಲ್ಲಿ ಆ, ವಿಶೇಷವಾಗಿ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾರೆ, ಬಾಲ ಕಾರ್ಮಿಕರಾಗ್ತದೆ, ಬಾಲ ವಿ- ಬಾಲ್ಯ ವಿವಾಹಗಳು ಹೆಚ್ಚಾಗ್ತದೆ. ಅಂತಹ ಸಂದರ್ಭದಲ್ಲಿ ಆ, ಸಮನ್ವಯ ವೇದಿಕೆ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ವಠಾರ ಶಿಕ್ಷಣ ಎನ್ನುವಂಥ ಯೋಜನೆ ಪ್ರಾರಂಭ ಮಾಡಬೇಕು ಅನ್ನುವಂಥ ಯೋಜನೆ ನಾವು ಸರ್ಕಾರದ ಮುಂದಿಟ್ಟಾಗ ಅದು ವಿದ್ಯಾಗಮ ಅನ್ನುವಂಥ ಒಂದು ಯೋಜನೆ ಸರ್ಕಾರ ಜಾ- ಜಾರಿಗೆ ತರ್ತದೆ. ವಿದ್ಯಾಗಮ ಚಟುವಟಿಕೆಯಿಂದಾಗಿ ಮಕ್ಕಳು ಆ ವಠಾರದಲ್ಲಿ ಶಿಕ್ಷಣ, ಅಲ್ಲಲ್ಲಿ ವಠಾರದಲ್ಲಿ ಶಿಕ್ಷಣ ಪಡೆಯಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ವಠಾರ ಶಿಕ್ಷಣವನ್ನು, ಆ ವಿದ್ಯಾಗಮ ಚಟುವಟಿಕೆಯನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡುವಲ್ಲಿ ಸಿ ಆರ್ ಪಿ ಅವರ ಪಾತ್ರವನ್ನು ಗಮನಿಸಿದಂಥ ಸಮನ್ವಯ ವೇದಿಕೆ ಅಲ್ಲಿ ಪ್ರಥಮವಾಗಿ ನಾವು ಆ, ನ್ಯಾಯಾಲಯದ ಕಾನೂನು ಸೇವಾ ಸಮಿತಿಯ ಸದಸ್ಯರಾದಂಥ ನಾವು ನಮ್ಮ ನ್ಯಾಯಾಧೀಶರುಗಳ ಚಿತ್ತೂರು ರವಿರಾಜ್ ಶೆಟ್ಟಿ ಅವರನ್ನು ಉಡುಪಿ ಜಿಲ್ಲಾ ಮಟ್ಟದ ಅತ್ಯುತ್ತಮ ಎಸ್ ಡಿ ಎಂ ಸಿ ಅಧ್ಯಕ್ಷ ಪ್ರಶಸ್ತಿಗೆ ಆಯ್ಕೆ ಮಾಡಿರುವಂಥದ್ದು ಬಹಳ ಆ, ಹೆಮ್ಮೆಯ ವಿಚಾರ. ಅವರು ಉಡುಪಿ ಜಿಲ್ಲಾ ಮಟ್ಟದ ಅತ್ಯುತ್ತಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಆದರೆ ಎರಡು ಸಾವಿರದ ಆ, ಕಳೆದ ವರ್ಷ, ಆ, ಕ್ಷಮಿಸಿ, ಇಪ್ಪತ್ತ ಆ, ನಾಲ್ಕರಲ್ಲಿ ಆ, ಅಣೆಗುಡ್ಡೆ ಕುಂಬಾಶಿ ದೇವಸ್ಥಾನದ ಆ, ಸಭಾಭವನದಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭದ ಸಂದರ್ಭದಲ್ಲಿ ಆ, ನೀತಿ ಸಂಹಿತೆ ಜಾರಿ ಇರುವುದರಿಂದಾಗಿ ನಮಗೆ ಆ ದಿವಸ ರವಿರಾಜ್ ಶೆಟ್ಟಿ ಅವರಿಗೆ ಆ ಪ್ರಶಸ್ತಿಯನ್ನು ನೀಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಮೊನ್ನೆ ನ್ಯಾಯಾಧೀಶರು ನಮ್ಮ ಶಾಲೆಗೆ ಬಂದಾಗ ಹೇಳಿದರು, ಆ ಪ್ರಶಸ್ತಿ ಒಂದು ನಿಮ್ಮ ಶೆಟ್ಟರಿಗೆ ಕೊಡೋದೊಂದು ಪೆಂಡಿಂಗ್ ಇರೋದ್ರಿಂದ ಈ ಶೈಕ್ಷಣಿಕ ವರ್ಷದಲ್ಲಿ ಅದನ್ನು ಕೊಡಬೇಕು. ಹಾಗಾಗಿ ಈಗ ನಮಗೆ ಇಪ್ಪತ್ತೆಂಟರವರೆಗೆ ನ್ಯಾಯಾಲಯದ ಕೆಲಸ ಒತ್ತಡ ಇರುವುದರಿಂದ ನೀವು ಈ ಭಾಗದ ಶಿಕ್ಷಣ ಇಲಾಖೆಯವರ ನೇತೃತ್ವದಲ್ಲಿ ಶಾಸಕರನ್ನು ಕರೆಸಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿ ಅವರನ್ನು ಆ, ವಿಶೇಷ ಗೌರವ ಅಭಿನಂದನೆಯನ್ನು ನೀಡಿ ಅವರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡಬೇಕು ಅನ್ನುವಂಥ ವಿಚಾರವನ್ನು ಮೊನ್ನೆ ನ್ಯಾಯಾಧೀಶರು ನಮಗೆ ಇಲ್ಲಿ ಆ, ಕೇಳಿಕೊಂಡಾಗ ನಾನು ಸಿ ಆರ್ ಪಿ ಅವರನ್ನು ಆ, ಕೇಳಿಕೊಂಡು ಆ ಕಾರ್ಯಕ್ರಮಕ್ಕೆ ಒಂದು ಸಹಕಾರ ನೀಡಬೇಕು ಅಂತ ಕೇಳಿಕೊಂಡು ಆ ಎಮ್ ಎಲ್ ಎರ್ನು, ನಮ್ಮ ಶಾಸಕರನ್ನು ಈ ಕಾರ್ಯಕ್ರಮಕ್ಕೆ ಆ, ಕರೆಯುವ ನಿಟ್ಟಿನಲ್ಲಿ.
ಸ್ವರಚನೆ ಇದು. ಇರಲಿ ಆತ್ಮಸ್ಥೈರ್ಯವು.
ಎಲ್ಲರೂ ಕೈ ಜೋಡಿಸಬೇಕಾಗುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸಲಿದ್ದಾರೆ ನಮ್ಮ ಶಾಸಕರಾಗಿರುವಂತಹ ಶ್ರೀಯುತ ಗುರುರಾಜ್ ಗಂಟಿಹೊಳೆ ಸರ್. ಇವರಿಗೆ ಎಲ್ಲರೂ ಚಪ್ಪಾಳೆಯ ಮೂಲಕ ಅಭಿನಂದಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಜೈ.
ಕುನ್ಯಾಡಿಯಲ್ಲಿ ಪಡೆದು ತಮ್ಮ ಪ್ರೌಢ ಶಿಕ್ಷಣವನ್ನು ಅಧ್ಯಕ್ಷ ಪ್ರಶಸ್ತಿಯನ್ನು ಕರ್ನಾಟಕ ರಾಜ್ಯ ಶಾಲಾಭಿವೃದ್ಧಿ ಮತ್ತು ಸಮಿತಿಗಳ ಸಮನ್ವಯ ಕೇಂದ್ರವೇ ವೇದಿಕೆ ರಿಜಿಸ್ಟರ್ಡ್ ಉಡುಪಿ ಜಿಲ್ಲೆ ಇವರಿಗೆ ಜಿಲ್ಲಾ ಗೌರವ ಗೌರವಯುತವಾದ ನ್ಯಾಯಾಧೀಶರಿಂದ ಈ ಪ್ರಶಸ್ತಿ ಪ್ರದಾನ ಪತ್ರವನ್ನು ಗೌರವಪೂರ್ವಕವಾಗಿ ಸಮರ್ಪಿಸುತ್ತಿದ್ದೇವೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸರ್ವ ಸದಸ್ಯರು, ಪಂಚಾಯತ್, ಪುರಸಭಾ, ತಾಲೂಕು, ಜಿಲ್ಲಾ ಘಟಕ, S D M C Udupi ಜಿಲ್ಲೆ.
ಪ್ರಶಸ್ತಿ ಪ್ರದಾನವನ್ನು
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿತ್ತೂರು. ಮೊದಲು ಇಲ್ಲಿ ಶಾಲಾಭಿವೃದ್ಧಿ ಸಮಿತಿ ಅಂತ ಹೇಳಿದ್ರೆ ಏನಂತ ಗೊತ್ತಿಲ್ಲ ಗೊತ್ತಿ ಇಲ್ಲದೆ ಇರುವಂಥ ಒಂದು ಸಂದರ್ಭದಲ್ಲಿ ನನ್ನನ್ನು ಈ ಶಾಲೆಯ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷನಾಗಿ ಮಾಡಿದರು. ನಂತರ ನಾನು ಅನೇಕರ ಸಂಪರ್ಕದಿಂದ ಈ ಶಾಲೆಗೆ ಬಹಳಷ್ಟು ಶ್ರಮಪಟ್ಟಿದ್ದೇನೆ. ಶ್ರಮಪಟ್ಟಿದ್ದೆ ಅಂತ ಹೇಳಿದರೆ ನನ್ನ ಕರ್ತವ್ಯ, ನನಗೆ ಜವಾಬ್ದಾರಿ, ನನ್ನ ಕೊಟ್ಟಂಥ ಜವಾಬ್ದಾರಿಯನ್ನು ಯಾರೇ ಆಗಲಿ ಅವರಿಗೆ ಕೊಟ್ಟಂಥ ಜವಾಬ್ದಾರಿಯನ್ನು ಪ್ರಾಮಾಣಿಕ ಕೆಲಸ ಮಾಡಿ ಆ ಶಾಲೆಗೆ ಹೆಸರು ತರುವಂಥ ವ್ಯವಸ್ಥೆ, ನಮ್ಮ ಹೆಸರಲ್ಲ, ನಮಗೆ ಹೆಸರು ಬೇಡ, ಆ ಶಾ ನಾವೇನು ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಆ ಜವಾಬ್ದಾರಿಯನ್ನು ಯಥಾವತ್ತಾಗಿ ನಿಭಾಯಿಸಿ ನಮ್ಮ ಶಾಲೆಯ ಹೆಸರು ಇಡೀ ಜಿಲ್ಲೆಯಲ್ಲಿ ಬರಬೇಕು ಅನ್ನೋ ಉದ್ದೇಶದಿಂದ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ. ನಂತರ ನಮ್ಮ ನಮ್ಮ ಮಿತ್ರ ದಿವಾಕರಾಚಾರ್ಯರು ಬಂದರು. ಅವರು ತನ್ನ ಬದುಕಿನ ಬಹಳಷ್ಟು ತನ್ನ ಕೆಲಸಗಳ ಒತ್ತಡ ಒತ್ತಡ ಇದ್ದರೂ ಸಹ ಈ ಶಾಲೆಯ ಅಭಿವೃದ್ಧಿ ಬಗ್ಗೆ ಬಹಳಷ್ಟು ಶ್ರಮಪಟ್ಟಿದ್ದಾರೆ. ನಂತರ ನನ್ನ ಸರ್ಕಾರಿ ಪ್ರೌಢಶಾಲೆ ಚಿತ್ತೂರು, ಇದರಲ್ಲಿ ಆವಾಗ ಶಾಸಕರು ಶಾಲೆಯ ಶಾಲಾ ಸಮಿತಿ ಅಧ್ಯಕ್ಷರಾಗಿರ್ತಾರೆ. ಅವರ ಒಂದು ಉಪಸ್ಥಿತಿಯಲ್ಲಿ ನನ್ನನ್ನು ಕಾರ್ಯಾಧ್ಯಕ್ಷನಾಗಿ ಮಾಡಿದರು. ಅನೇಕ ಶಾಸಕರ ಅನುದಾನದಿಂದ ಆವಾಗ ಜಿಲ್ಲಾ ಪಂಚಾಯತ್ ಸದಸ್ಯರು ನಮ್ಮ ಬಾಬು ಶೆಟ್ಟರಿದ್ರು, ಅವರ ಒಂದು ಸಹಕಾರ ಹಾಗೂ ನಮ್ಮ ತಾಲೂಕು ಪಂಚಾಯತ್ ಸದಸ್ಯರಾಗಿ ನಮ್ಮ ಉದಯ್ ಪೂಜಾರಿದ್ರು, ಅವರು ಸಹ ಶಾಲಾ ಶಾಲಾ ಪ್ರೌಢಶಾಲೆಗೆ ಬಹಳಷ್ಟು ಅನುದಾನವನ್ನು ಕೊಟ್ಟು ಶಾಲೆಯ ಅಭಿವೃದ್ಧಿಯಲ್ಲಿ ಕೈ ಜೋಡಿಸಿದರು. ಅದರಲ್ಲಿ ನಮ್ಮದೇನು ರಾಜಕೀಯವಿಲ್ಲ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡುವಾಗ, ನಾವು ಊರಿನ ಅಭಿವೃದ್ಧಿಗಾಗಿ ಕೆಲಸ ಮಾಡುವಾಗ ನಮ್ಮಲ್ಲಿ ಒಂದು ಒಳ್ಳೆಯ ಹೊಂದಾಣಿಕೆ ಇಟ್ಟು ನಾವು ಕೆಲಸವನ್ನು ಮಾಡ್ತಾ ಬಂತು. ಯಾರೇ ಆಗಲಿ ಮನುಷ್ಯನಲ್ಲಿ ಈ ಹೊಟ್ಟೆ ಕಿಚ್ಚು ಅನ್ನುವಂಥ ಇರಬಾರ್ದು. ಒಬ್ಬ ವ್ಯಕ್ತಿ ಏನೇ ಕೆಲಸ ಮಾಡಲಿ ಅವನನ್ನು ನೋಡಿ ಖುಷಿ ಪಡುವಂಥ ವ್ಯವಸ್ಥೆ ಈ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಇರುವಂಥ ವ್ಯವಸ್ಥೆ ಆಗಬೇಕು. ಅವ ಈ ರೀತಿ ಮಾಡಿದರೆ ಅವೇನು ಮುಂದೆ ಬರ್ತಾನೆ ಅಂತ ಯಾವುದೇ ಮನುಷ್ಯನಿಗೆ ಹೊಟ್ಟೆ ಕಿಚ್ಚು ಅನ್ನುವಂಥದ್ದು ಇರಬಾರ್ದು.
ನಾನು ನನಗೇನು ಪ್ರಶಸ್ತಿ ಬರಬೇಕು, ಹಾಗೆ ನನ್ನ ಹೆಸರು ಬರಬೇಕು ಅಂತ ಹೇಳಿ ನಾನು ಕೆಲಸ ಮಾಡಿದ್ದಲ್ಲ. ನನಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ ಆ ಜವಾಬ್ದಾರಿಯನ್ನು ನಾನು ಇರುವಷ್ಟು ದಿನ, ಆ ವ್ಯವಸ್ಥೆಯಲ್ಲಿ ನಾನು ಇರುವಷ್ಟು ದಿನ ನಾನು ಎಲ್ಲರೊಂದಿಗೂ ಬೆರೆತು ಎಲ್ಲರನ್ನೂ ಒಳ್ಳೆ ರೀತಿಯಲ್ಲಿ ಒಂದು ಪಾರದರ್ಶಕವಾಗಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ, ಯಾವುದೇ ಕಾರ್ಯಕ್ರಮವಿರಲಿ ಅವರು ಇರುವಂಥ ಭೇದ ಭಾವ ಇಲ್ಲ, ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಕೂತು ಅದನ್ನು ಯಾವ ರೀತಿ ಮಾಡೋದನ್ನು ಚರ್ಚೆ ಮಾಡಿ ನಮ್ಮ ಊರಿನ ಅಭಿವೃದ್ಧಿ, ನಮ್ಮ ಈ ಭಾಗದ ಶಾಲೆಯ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾ ಬಂದೆ. ಅದೇ ರೀತಿಯಲ್ಲಿ ಕಳೆದ ಸಾರಿ ನಮ್ಮ ನಾಗರಾಜ್ ಸರು, ನನ್ನ ಮಿತ್ರರಾದಂಥ ಅಬ್ದುಲ್ ಸಾಹೇಬರು ಮಧ್ಯರಾತ್ರಿ ಮಧ್ಯರಾತ್ರಿ ಅಂತ ಹೇಳಿದ್ರೆ ನಾನು ಮನೆಗೆ ಹೋಗುವಾಗ ಒಂದು ಎರಡು ಗಂಟೆ ಆಗುತ್ತೆ, ಸಾಧಾರಣ ಒಂದು ಗಂಟೆ ರಾತ್ರಿಗೆ ನನಗೆ ಫೋನ್ ಕರೆ ಮಾಡಿದರು. ಅಬ್ದುಲ್ ಸಾಹೇಬ್ರದ್ದು ನನ್ನ ಫೋನ್ ನಂಬರ್ ಇದೆ ನನ್ನ ಹತ್ರ. ಸರ್ ನಾಗರಾಜ್ ನಾಗರಾಜ್ ಸರ್ದು ನಮ್ಮ ಫೋನ್ ನಂಬರ್ ಇಲ್ಲ. ಯಾರ್ಯಾರಂತ ಕೇಳಿದೆ, ಈ ವಿಷಯ ಹೇಳಿದರು. ನಾನು ದಯವಿಟ್ಟು ನನಗೆ ಬೇಡ ಅಂತ ಹೇಳಿದೆ. ನಾನು ಮಾಡುವ ಕೆಲಸ ಪ್ರಾಮಾಣಿಕವಾದಂಥ ಕೆಲಸ, ನಮ್ಮ ಊರಿನ ಕೆಲಸ, ನಮಗೇನು ನಾವು ಏನು ಮಾಡ್ತೇವೆ ಅದು ಪ್ರಾಮಾಣಿಕವಾಗಿ ನನಗೆ ಹೆಸರು ಬರುವಂಥ ನಮಗೆ ಬರ್ತದೆ. ನಾವು ಬರ್ಬೇಕು, ನನಗೆ ಬರಬೇಕಂತ ನಾವು ಕೆಲಸ ಮಾಡೋದಲ್ಲ, ನಮಗೆ ಹೆಸರು ಬರಬೇಕಂತ ನಾವು ಮಾಡೋದಲ್ಲ. ನಾವು ಮಾಡುವಾಗ ನಮ್ಮನ್ನು ಜನ ನೋಡಿ ನಮ್ಮನ್ನು ಅದನ್ನು ಆಯ್ಕೆ ಮಾಡ್ತಾರೆ. ಅದೇ ರೀತಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಕ್ಕೆ ನನಗೆ ಈ ರೀತಿ ಕೇಳಿದ್ರು. ನಾನು ಬೇಡ ಅಂತ ಅವ್ರದ್ದು ರಿಕ್ವೆಸ್ಟ್ ಮಾಡಿದೆ, ಆದರೂ ಕೇಳಲಿಲ್ಲ. ನನ್ನ ಮಿತ್ರರಾದಂಥ ಅಬ್ದುಲ್ ಸಾಹೇಬ್ರ ಹತ್ರ ಹೇಳಿದೆ, ಬೇಡ ಇದು ಸರಿಯಲ್ಲ, ನೋಡು ನೋಡುವರ ದೃಷ್ಟಿಯಲ್ಲಿ ಬೇರೆ ಏನೋ ಕಾಣ್ತದೆ, ಅದಕ್ಕೋಸ್ಕರ ನನಗೆ ಬೇಡ ಇದು ಅಂತ ಹೇಳಿದೆ. ಆದರೂ ಸಹ ಒತ್ತಾಯಪೂರ್ವಕವಾಗಿ ನನ್ನನ್ನು ಇದು ಮಾಡಿದರು. ಕಳೆದ ಸಂದರ್ಭದಲ್ಲಿ ಜಿಲ್ಲಾ ನ್ಯಾಯಾಧೀಶರಿಂದ ಒಂದು ಕೊಡುವಂಥ ವ್ಯವಸ್ಥೆಯನ್ನು ಕುಂಬಾಶಿಯಲ್ಲಿ ಇಟ್ಕೊಂಡಿದ್ರು. ಆವಾಗ M L C election announce ಆದ್ರಿಂದ ನೀತಿ ಸಂಹಿತೆ ನೀತಿ ಸಂಹಿತೆ ಇರೋದ್ರಿಂದ ಒಬ್ಬ ಜಿಲ್ಲಾ ನ್ಯಾಯಾಧೀಶರು ಒಂದು ಜನಪ್ರತಿನಿಧಿ ಪ್ರತಿನಿಧಿ ನನಗೆ ನೀತಿ ಸಂಹಿತೆ ಇರುವಾಗ ಇರುವಾಗ ಈ ಒಂದು ಕೊಡುವುದು ಸರಿಯಲ್ಲ ಅಂತ ಆ ಕಾರಣದಿಂದ ಅಲ್ಲಿ ಕೊಡ್ಲಿಕ್ಕಾಗಲಿಲ್ಲ. ನಾನು ಅದನ್ನು ನಾನು ಇದು ಮಾಡಲಿಲ್ಲ. ಆದರೆ ಕಂಟಿನ್ಯೂ ಆಗಿ ಮತ್ತೆ ಮತ್ತೊಂದು ಸರಿ ಆಯಿತು. ಅದಕ್ಕೂ ಸಹ ಏನು ನ್ಯಾಯಾಧೀಶರಿಗೆ ಬರಲಿಕ್ಕಾಗಲಿಲ್ಲ. ಮೊನ್ನೆ ತಾನೇ ನಮ್ಮ ಒಂದು ಒಂದು ಕಾರ್ಯಕ್ರಮ ಇಲ್ಲಿತ್ತು. ಇಲ್ಲಿ ಬಂದವಾಗ ಅವರೇ ನಮ್ಮ ಅಬ್ದುಲ್ ಸಾಹೇಬ್ರ ಹತ್ರ ಮಾತಾಡಿ ಆ ಕೊಡುವಂಥ ವ್ಯವಸ್ಥೆಯನ್ನು ಇವತ್ತು ಮಾಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ವಿಶೇಷವಾದಂಥ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆಂತ ಹೇಳಿದರೆ, ಮನುಷ್ಯ ಮನುಷ್ಯನಾಗಿ ಈ ಈ ಭೂಮಿಯಲ್ಲಿ ಹುಟ್ಟಿದ ಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕು. ಸಾಧನೆ ಅನ್ನುವಂಥದ್ದು ಆ ಮನುಷ್ಯನ ಒಂದು ಒಂದು ಕರ್ತವ್ಯ ಕರ್ತವ್ಯವಾಗಿ ಇರಬಾರ್ದು. ಅವನು ಏನು ಕೆಲಸ ಮಾಡ್ತಾನೆ ಅದನ್ನು ನೋಡುಗರ ದೃಷ್ಟಿಯಲ್ಲಿ ಅವನು ಮಾಡುವಂಥ ಕೆಲಸ ಪ್ರಾಮಾಣಿಕವಾದದ್ದು, ನಮ್ಮ ಊರಿಗೆ, ನಮ್ಮ ಪರಿಸರಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆಯಾಗಿರುತ್ತದೆ ಅಂತ ಅವ್ರ ಮನಸ್ಸಿನಲ್ಲಿ ಬಂದು ಈ ಒಂದು ನನಗೆ ಪ್ರಶಸ್ತಿ ಪ್ರದಾನವನ್ನು ಇವತ್ತು ಮಾಡಿದ್ದಾರೆ. ಅವರೆಲ್ಲರಿಗೂ ವಿಶೇಷವಾದ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಒಂದು ಗುರುವಾಗಿ ನಮ್ಮೆಲ್ಲರ ಅವರಿಗೆ ತಾಲೂಕು ಅಧ್ಯಕ್ಷರಾದಂಥ ಎಸ್ ವಿ ನಾಗರಾಜ್ರವರು ಸ್ವಾಗತ ಇದೀಗ.
ಸೊ ಈ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇದಕ್ಕೋಸ್ಕರ ಕೆಲಸ ಮಾಡ್ತಿರುವಂಥದ್ದು ಯಾವ ಸಂಸ್ಥೆ ಬೇಕಿದ್ರೆ ಇರಲಿ, ಅದು ಅಬ್ದುಲ್ ರದ್ದಿರಲಿ, ಮತ್ತೊಂದು ರಮೇಶ್ ರದ್ದಿರಲಿ, ಮತ್ತೊಂದು ರಾಮಣ್ಣಂದಿರಲಿ, ಯಾರದ್ದು ಬೇಕಿದ್ರೆ ಇರಲಿ, ಇವರೆಲ್ಲರ ಕಾಳಜಿ ಮೆಚ್ಚುವಂಥದ್ದು ಏನು ಕೇಳಿದ್ರೆ, ಸರ್ಕಾರಿ ಶಾಲೆ ಬಗ್ಗೆ ಯಾರೆಲ್ಲ ಕಾಳಜಿ ತೋರ್ತಾರೆ, ಅಲ್ಲಿ ಏನೇನು ಸಮಸ್ಯೆ ಬರ್ತದೆ ಅದನ್ನು ಪರಿಹಾರ ಮಾಡಿಸೋದು, ಅದಕ್ಕೆ ಬೆನ್ನಿಗೆ ನಿಲ್ಲುವಂಥದ್ದು ಈ ವಿಷಯ. ಸೊ ಈ ದೃಷ್ಟಿಯಿಂದ ಇವತ್ತಿನ ಈ ಕಾರ್ಯಕ್ರಮ ಯೋಜನೆ ಮಾಡಿದಂಥ ಈ ವೇದಿಕೆ ಮತ್ತು ಈ ಸಂಘಟಕರಿಗೆ ನಾನೊಂದು ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಸೊ ಒಳ್ಳೆ ಕೆಲಸಕ್ಕೆ ಹೋದಾಗ ಹೆಲ್ದಿ ಕಾಂಪಿಟೇಷನ್ ಬೇಕು ಅಂತ ಹೇಳ್ತಾರೆ, ಬೇಕು. ಈ ಶಾಲೆಗೂ ಇಲ್ಲೊಂದು ಪಕ್ಕದ ಶಾಲೆಗೂ ಎರಡಕ್ಕೂ ಕಾಂಪಿಟೇಷನ್ ಇದ್ದಾಗ ಯಾವ್ದು ಕಾಂಪಿಟೇಷನ್ ಕೇಳಿದ್ರೆ, ನಾವು ಕ್ವಾಲಿಟಿ ಇನ್ನೂ ಚೆನ್ನಾಗಿ ಕೊಡಬೇಕು, ನಾವು ಶಾಲೆಯನ್ನು ಇನ್ನೂ ಚೆನ್ನಾಗಿ ನಡೆಸಬೇಕು ಅನ್ನುವಂಥ ಕಾಂಪಿಟೇಷನ್ ಇದ್ರೆ ಅದು ಹೆಲ್ದಿ ಕಾಂಪಿಟೇಷನ್. ಆ ಶಾಲಿನೊಂದು ಹೆಂಗಾರು ಮಾಡಿ ಕೌಂಚ್ ಹಾಕಿಸಿ ಇದೊಂದು ಈ ಶಾಲಿನ ಮಾತ್ರ ಉಳಿಸ್ಕೊಳ್ಕಂತಂದ್ರೆ ಹೆಲ್ದಿ ಕಾಂಪಿಟೇಷನ್ ಅಲ್ಲ. ಆದ್ರೆ ನಮ್ಮಲ್ಲಿ ಆ ಹೆಲ್ದಿ ಕಾಂಪಿಟೇಷನ್ ಇರುವಂಥ ಒಂದು ವಾತಾವರಣ ಸಹಿತ ಎಲ್ಲ ಕಡೆಯಲ್ಲಿ ನೋಡ್ತಾ ಇದ್ದೇವೆ. ಸೊ ಇದೆಲ್ಲದರ ಕಾರಣದಿಂದ ಈ ಶಾಲೆಯ ಚಟುವಟಿಕೆ ಅನ್ನುವಂಥ ಚೆನ್ನಾಗಿ ನಡೀತಾ ಇದೆ. ನಾವು ಎಲ್ಲಿ ಹೋದ್ರೂ ವಂಡ್ಸೆ ಮಂಜರ ಬಗ್ಗೆ ಒಂದು ಉದಾಹರಣೆ ಹೇಳಲಿಕ್ಕೆ ಒಂದು ಉದಾಹರಣೆ ಬೇಕು ಅಂತೇಳಿ ಹೇಳಿ ಎಲ್ಲರೂ ಬೆನ್ನಿಗೆ ನಿಂತು ಶಾಲೆಯನ್ನು ಬೆಳೆಸಬೇಕು, ಅದು ಭಾಷಣ ಆಯಿತು, ಮಾಡೋದೊಂದು ಉದಾಹರಣೆ ಬೇಕಲ್ಲ ಅಂತ ಹೇಳಿದ್ರೆ ನಮ್ಮ ಕ್ಷೇತ್ರದಲ್ಲಿ ಕೃಷ್ಣಮೂರ್ತಿ ಮಂಜರ ಈ ಬೆಂಬಲ ಅನ್ನುವಂಥದ್ದು ಈ ಸರ್ಕಾರಿ ಶಾಲೆಗೆ ಕಟ್ಟಡದಿಂದ ಹಿಡಿದು ಶಿಕ್ಷಕರದಿಂದ ಹಿಡಿದು ಎಲ್ಲವನ್ನು ಮಾಡಿಕೊಡುವಂಥದ್ದು ಒಂದು ಒಳ್ಳೆ ಉದಾಹರಣೆ ಇದೆ. ಅದು ನಮ್ಮೂರಲ್ಲಿದೆ, ಈ ಶಾಲೆಗೆ ಸಹಿತ ಇದೆ. ಹಾಗಾಗಿ ಅಂಥ ವ್ಯಕ್ತಿಯನ್ನು ಈ ಸಂದರ್ಭದಲ್ಲಿ ಎಷ್ಟೊತ್ತಿಗೂ ಸ್ಮರಿಸಿಕೊಳ್ಬೇಕು, ಹಾಗಾಗಿ ಸ್ಮರಿಸಿಕೊಳ್ತಾ ಇದ್ದೇನೆ. ಆದರೆ ಅಂಥ ವ್ಯಕ್ತಿಗಳನ್ನ ಜೋಡಿಸುವಲ್ಲಿ ಈಗ ರವಿ ಅಣ್ಣನ ಅಭಿನಂದನೆಯ ಸಬ್ಜೆಕ್ಟ್ ಬಂತು. ಅಕಸ್ಮಾತ್ ಅವ್ರೇನೋ ಬರ್ತಾರೆ, ಈಗ ಮೊನ್ನೆ ಒಂದು ಶಾಲೆ ಹೆಸರು ಹೇಳೋದು ಬೇಡ, ನಿಮ್ಗೆ ಕೆಲವರಿಗೆ ಅಂದಾಜಿರುತ್ತೆ, ಪಾಪ ಅವರು ಒಂದು ಕೋಟಿವರೆಗೆ ಖರ್ಚು ಮಾಡೋಕೆ ಆಲೋಚನೆ ಮಾಡ್ಕೊಂಡು ಬಂದ್ರು ಶಾಲೆಗೆ. ಶಾಲೆಗೆ ಬಂದ್ರು, ದತ್ತು ತೀರ್ಪಾರ ತಕ್ಕಂತೆ ಅಂತೇಳಿ ಹೇಳ್ರು. ನಾನು ಹೋದೆ, ಎರಡೆರಡು ಸಭೆ ಆಯ್ತು, ಗಡ್ಜ ಆಯ್ತು, ಎಲ್ಲ ಆಯ್ತು. ಎಲ್ಲ ಈಗ ಎರಡು ತಿಂಗಳಾಯ್ತು, ಈಗ ಪಂಚಾಯತ್ಗೆ ಮಾಡಿ ಮುಗ್ಸೋಕೆ ಆಗ್ತಾ ಇಲ್ಲ ನನ್ನ ಹತ್ರ. ಏನಕ್ಕೆ ಅಂದ್ರೆ ಅವರು ನಾನು ಇಷ್ಟು ಖರ್ಚು ಮಾಡ್ತೆ, ಶಾಲಿನ ಹಿಂಗ್ ಮಾಡ್ಕ ಅಂತೇಳಿ ಅವ್ರು ಹೇಳೋದು. S D M C R ಮಧ್ಯೆ ಇದ್ರು, ಟೀಚರ್ ಬಗ್ಗೆ ಒಪ್ಪೋದಿಲ್ಲ. ನಾವು ಇಷ್ಟೇ ಕೆಲಸ ಮಾಡೋದು, ಇಷ್ಟು ಗಂಟೆಗೆ ಹೋಗೋರು, ನಾವು ಶಾಲೆ ಡ್ಯೂಟಿ ಮಾಡ್ತೇವೆ, ಇದೆಲ್ಲ ನಮ್ ಕೂಡ ಹೇಳೋದಿಲ್ಲ ಅಂತೇಳಿ ಹೇಳಿ ಆ S D M C R ಒಂದ್ಸತಿ ಓಡೋದು, ಅವ್ರನ್ನ ಸಮ ಮಾತಾಡೋದು, ಒಂದ್ಸತಿ ಓಡೋದು, ಇವ್ರು ಕೂಡ ಸಮ ಮಾಡೋದು, ಏನು ಮಾಡ್ರು ಆಗ್ತಾ ಇಲ್ಲ. ಅವ್ರು ಫೋನ್ ಮಾಡ್ರು, ಶಾಸಕರೇ ನೀವು ಘನ ಕಲ್ಪನೆ ಕೊಟ್ರಿ, ನಾವು ಡಿಸೈಡ್ ಮಾಡ್ಕಂತ, ಈಗ ನನಗೀಗ ಹಿಂದೆ ಹೊಯ್ಕಾರಿಲ್ಲ ಮುಂದೆ ಹೊಯ್ಕಾರಿಲ್ಲ, ಏನು ಮಾಡೋದು ಅಂತೇಳಿ ಹೇಳಿ.
ಬಿ ಅವ್ರಿಗೆ ಕೇಂಡೆ, ಬಿ ಅವ್ರು ನಿಮ್ದೇನು ಸಜೆಷನ್? ಬಿ ಅವ್ರು ನಮ್ಮ ಬಿ ಅವ್ರಿಗೂ ಇತ್ತಲ್ಲ, ಬರಲಿಲ್ಲ ಇವತ್ತೆ. ಬಿ ಅವ್ರು ಕೂಲ್ ಕ್ಯಾಪ್ಟನ್ ಅಂತೇಳಿ ಹೇಳಿ ಅವ್ರು ಯಾವ ಗೌಜಿಗೆ ಹೋಗೋದಿಲ್ಲ, ಯಾವ ಗಲಾಟೆ ಹೋಗೋದಿಲ್ಲ, ಏನಾರು ಮಾಡಿ ಎಮ್ ಎಲ್ ಎರ್ ಏನಾರು ಒಂದೊಂದು ಮೂರ್ದು ಸಮ್ ಮಾಡಲಿ ಮುಗೀತು ಅವರಿಗೆ. ಸೊ ಎಂತಾರು ನೀವೇ ಮಾಡ್ಕ ಸರ್, ಅದನ್ನ ಹ್ಯಾಂಗ್ ಮಾಡೋದಂತ ಗೊತ್ತಾತಿಲ್ಲ ಅನ್ಕಂಡ. ನಾನು ಹೇಳ್ತಾ ಇರೋದು ಏನು ಕೇಳಿದರೆ, ಅಲ್ಲಿ ಬಿಡಿ, ಅಲ್ಲಿ ಏನಾರು ಒಂದು ಸಾಲ್ವ್ ಆಗ್ತಾ ಇದ್ದದ್ದು. ನಾನು ಯಾವಾಗಲೂ ಮೂರು ರೀತಿಯ ವಾತಾವರಣ ಹೇಳ್ತೇನೆ. ಲಕ್ಷ್ಮಿ ಕಡಿನ ಬಾಗ್ಲಿಗೆ ಬೈಂತಂದ್ರು ಕೂಡಲೇ ಓಡಿ ಹೋಗಿ ಕರ್ಕ ಬಂದು ತಮ್ಮ ಶಾಲೆ ಕರ್ಕ ಬಂದು ನಮ್ಮಲ್ಲಿ ಅದು ಮಾಡಿಕೊಡಿ ಇದು ಮಾಡಿಕೊಡಿ ಅಂತೇಳಿ ಹೇಳಿ ಅವರನ್ನು ಪೂಜೆ ಮಾಡುವ ಸ್ಥಾನದಲ್ಲಿ ಕೂರಿಸಿ ಅವ್ರನ್ನ ಮಾಡಿಸ್ಕೊಂಬಂತ ಮಾಸ್ಟರ್ಗಳು S D M C one type. ಇನ್ನೊಂದು ಯಾರೋ ಏನೋ ಕೊಡೋಕ್ ಬಂದಿರ ಕಾಣಿ, ಹಿಂಗಿಂಗೆಲ್ಲ ಐಕಪ್ಪ, ಅದೆಲ್ಲ ಅಲ್ಲೊಂದು ಟಾಯ್ಲೆಟ್ ಐಕ, ಇಲ್ಲೊಂದು ಕಟ್ಟಡ ಐಕ, ನೀವೆಷ್ಟು ಮಾಡ್ತೀರಿ ಕಾಣಿ ಆರ್ ಮಾಡಿ ಅಂತೇಳಿ ಹೇಳುವನ್ನತ್ ಎರಡನೇ ಟೈಪ್. ಅವ್ರು ಬಂದು ಮೂಗು ಒತ್ತಿ ಬಾಯಿ ಕಳಸಿ ನಾನು ಕೊಡ್ತೆ ಅಂತೇಳಿ ಹೇಳ್ರು, ಇಲ್ಲ ತಕಂ ಕಾಯ್ದಿದ್ದಂತ ಮತ್ತೊಂದು ಟೈಪ್. ಯಾಕೆ ರವಿಯಣ್ಣನಂತ ಅಧ್ಯಕ್ಷರನ್ನ ಸನ್ಮಾನ ಮಾಡಬೇಕು ಕೇಳಿದ್ರೆ, ಆ ಮಂಜರಂತವರು ಆ ರೀತಿ ದಾನ ಕೊಡ್ತೇವಂತ ಹೇಳಿದಾಗ ಎಳ್ಳಷ್ಟು ಅವ್ರ ಮನಸ್ಸಿಗೆ ಬೇಜಾರಾಗದ ರೀತಿಯಲ್ಲಿ, ಎಳ್ಳಷ್ಟು ಅವ್ರ ಮನಸ್ಸಿನಲ್ಲಿ ದಾನ ಮಾಡಿದ ದಾನ ಅನ್ನುವಂಥದ್ದು. ನಿಮಗೆ ಒಂದು ಮಾತಿದೆ, ಅರ್ಹನಲ್ಲದವನಿಗೆ ದಾನ ಮಾಡಿದ್ರೆ ಅದು ಅಪರಾಧಕ್ಕೆ ಸಮ ಅಂತೇಳಿ ಒಂದು ಶಬ್ದ ಏನಲ್ಲಿ ಹೇಳ್ತಾ ಕೇಳಿದೆ ಅಲ್ವಾ? ಅದು ಯಾರು ದಾನ ಮಾಡ್ತೇವೆ ಅದು ಸರಿಯಾಗಿ ಉಪಯೋಗ ಆಗಬೇಕು ಅಂತೇಳಿ ಹೇಳಿ ಅವ್ರ ಮನಸ್ಸಿನಲ್ಲಿ ಎಷ್ಟೊತ್ತಿಗೂ ತಾನು ಕೊಟ್ಟ ಶಾಲೆಗಳ ಬಗ್ಗೆ ವಿಪರೀತ ಖುಷಿ, ವಿಪರೀತ ಗೌರವ. ಯಾಕೆ ಕೇಳಿದರೆ ಅಲ್ಲಿ ರವಿಯಣ್ಣನಂಥವ್ರು ನಿಂತು ಅವರ ಕಾಳಜಿಯನ್ನು ಆ ರೀತಿ ಅದನ್ನು ಎಕ್ಸಿಕ್ಯೂಟ್ ಮಾಡುವಲ್ಲಿವರೆಗೆ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ರವಿಯಣ್ಣನಂಥವರಿಗೆ ಅಗತ್ಯ ಅದನ್ನು ಅಭಿನಂದನೆ ಸಲ್ಲಿಸಲೇಬೇಕಿತ್ತು. ಅಂಥದ್ದೊಂದು ವೇದಿಕೆ ಮಾಡಿಕೊಟ್ಟದ್ದಕ್ಕೆ ಮತ್ತೊಮ್ಮೆ ಅಬ್ದುಲ್ ರಾ ಸಮಿತಿಯವರಿಗೆ ಮತ್ತೆ ಸಂಘಟಕರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಆ ರವಿಯಣ್ಣನಂಥವ್ರು ಈ ರೀತಿ ಕೆಲಸ ಮಾಡುವಾಗ, ರವಿಯಣ್ಣನ ಸ್ವಭಾವ ನಮ್ಗೆ ಗೊತ್ತಿದೆ, ಹೇಳ್ರಲ್ಲ ಜೋರು ಗಾಳಿ ಮಳೆ ಬತ್ತಂತೇಳಿ ಹೇಳ್ರೆ ಎಲ್ಲರೂ ಮನೆಗೆ ಓಡತ್ರ, ಕೊಟ್ಟಿಗೆಗೆ ಓಡತ್ರ, ಅಡಿಕೆ ತೋಟಕ್ಕೆ ಓಡತ್ರ, ಯಾಕಂದ್ರೆ ಕಾಣ್ಕಲ್ಲ ಅದು ಎಂತ ಬಿತ್ತ ಏನಂತೇಳಿ ಹೇಳಿ. ರವಿಯಣ್ಣ ಎದ್ದು ಓಡತ್ರ ಶಾಲಿಗೆ, ಶಾಲಿಗೆ ಅಂತ ಆಯ್ತಾ ಕಾಮ್ಕಂತೇಳಿ ಹೇಳಿ. ಈ ಗುಣ ಅನ್ನುವಂಥದ್ದು ನಮ್ಮ ರವಿ ಅಣ್ಣಿಗಿರುವಂಥದ್ದು. ಯಾರೋ ಅವ್ರದ್ದು ಮೊನ್ನೆ ಸ್ನೇಹಿತರ ಬಜ್ನಿ ಬರ್ಕ ಎಮ್ ಎಲ್ ಆರ್ ಅಂತೇಳಿ ಹೇಳ್ರಂತ ಆಯ್ತು. ನಾನು ಹೇಳಿದೆ ಇವತ್ತೊಂದೇ ಮೂವತ್ತು ಪ್ರೋಗ್ರಾಮ್ ಇತ್ತು, ಅಲ್ಲಿ ಬಪ್ಪತ್ತೆ ಒಂದು ಹನ್ನೆರಡುವರೆ ಒಂದು ಗಂಟೆ ಆಗ್ಬೋದು ರಾತ್ರಿ ಅಂತೇಳಿ. ನೀವು ಎಷ್ಟೊತ್ತಿಗೂ ಬನ್ನಿ ಕಾಲ್ ಮಾಡಿ ಅಂತ ಹನ್ನೆರಡುವರೆ ಬತ್ತೆ ಸರ್ಕಲ್, ಚಿತ್ತೂರು ಸರ್ಕಲ್ ಒಬ್ಬರೇ ನಿಂತ್ಕೊಂಡಿರಿ ಡಾಕ್ಟ್ರೆ. ಹೆಗ್ಗದ್ದೆ ಬಜ್ನಿಗೆ ಹೋದ ಕಡೆಗೆ ರಾತ್ರಿ ಮೇಲೆ ಆ ಮನೆಯರಿಗೂ ರವಿಯಣ್ಣ ಕಂಡು ಖುಷಿ, ಮತ್ತೆ ಇಷ್ಟು ರಾತ್ರಿ ಬಂದ್ರಲ್ಲ ಅಂದ್ಕೊಂಡು. ಇದು ರವಿಯಣ್ಣನ ಕಮಿಟ್ಮೆಂಟ್. ಅವ್ರು ಯಾವುದೇ ಜವಾಬ್ದಾರಿ ಅವ್ರಿಗೆ ಕೊಡ್ಲಿ, ಆ ಜವಾಬ್ದಾರಿಯನ್ನ ಹಗಲು ರಾತ್ರಿ ಕಾಣದೆ, ಡ್ಯೂಟಿ ಅಂತೇಳಿ ಕಾಣದೆ, ರಾಜಕೀಯ ಅಂತೇಳಿ ಕಾಣದೆ, ತನ್ನ ತಲೆ ಮೇಲೆ ಬಂದದ್ದನ್ನು ಸಮರ್ಥವಾಗಿ ಮತ್ತು ಆಸಕ್ತಿಯಿಂದ ನಿಭಾಯಿಸುವಂಥ ರವಿಯಣ್ಣ ನಿಜವಾಗಿ ಅವರ ಅಭಿನಂದನೆಗೆ ಅರ್ಹರು. ಈ ಒಂದು ವಾತಾವರಣದಲ್ಲಿ ಇಂಥ ಒಂದು ವ್ಯವಸ್ಥೆಯಲ್ಲಿ ರವಿಯಣ್ಣನಂಥವರ ನಾಯಕತ್ವ ಅವಶ್ಯಕತೆ ಬರ್ತದೆ. ಯಾವುದೇ ವಿಷಯದ ಕಂಡ್ರು ಹಾಗಿಲ್ದಿದ್ರೆ ಆತಿಲ್ಲ. ನನಗೇನು ಎಸ್ ಡಿ ಎಂ ಸಿ ಏನು ಕುತ್ತಿಗೆ ಕಟ್ಟದಲ್ಲ, ನಂದು ಒಬ್ಬಂದೆಲ್ಲ, ಎಲ್ಲರೂ ಇದ್ರು ಅಂದ್ರೆ ಮನೆ ಕೌಂಚ್ ಮನೆ ಕಣ್ಲಕ್ಕಿದ್ದಿತ್ತು, ಇಲ್ಲ ಅವ್ರು ರಾತ್ರಿ ಓಡ್ ಬತ್ರಂಬದು. ಸೊ ಈ ಒಂದು ಅಭಿನಂದನೆ ಅನ್ನುವಂಥ ನನಗೂ ಒಂದು ಖುಷಿ ಕೊಟ್ಟ ಕಾರ್ಯಕ್ರಮ.
ಈ ಸುತ್ತಮುತ್ತ ಚಿತ್ತೂರು ಸುತ್ತಮುತ್ತ ಒಟ್ಟು ಅದರಲ್ಲಿ ರವಿಯಣ್ಣಿಂದ ಹಿಡಿದು ಡಾಕ್ಟರ್ಗಳಿಂದ ಹಿಡಿದು ದಿವಾಕರ್ ಆಚಾರ್ಯದಿಂದ ಹಿಡಿದ್ರೆ ಪ್ರಭಾಕರ್ರಿಂದ ಹಿಡಿದು ತುಂಬ ಜನರು ಒಟ್ಟು ವೇದಿಕೆಯಲ್ಲಿ ಮತ್ತೆ ಯಾರನ್ನು ಬಿಟ್ಟಿದೆ ಅಂತ ಹೇಳ್ಕೋಬೇಡಿ, ಎಲ್ಲರೂ ಸಹಿತ ಈ ಶೈಕ್ಷಣಿಕ ಕಾಳಜಿ ಮತ್ತು ಬದ್ಧತೆ ಬಗ್ಗೆ ಅದು ಎಷ್ಟೊತ್ತಿಗೂ ಅಭಿನಂದನಾರ್ಹರು. ಹಾಗಾಗಿ ನಾನು ಆಚೆ ಈಚೆ ಹೋದಾಗ ಒಂದಷ್ಟು ಶಾಲೆಗಳದ್ದು ಹೆಸರು ಹೇಳುವಾಗ ಚಿತ್ತೂರು ಅಥವಾ ಇಲ್ಲಿ ಸುತ್ತಮುತ್ತ ಹೇಳೋದಕ್ಕೆ ನಾನು ಖುಷಿ ಪಡ್ತೇನೆ, ಹೆಮ್ಮೆ ಪಡ್ತೇನೆ. ಹಾಗಾಗಿ ಇಲ್ಲಿ ಕಾರ್ಯಕ್ರಮ ಈ ವೇದಿಕೆಗೆ ಇಷ್ಟರೊಳಗೆ ಒಂದು ಹತ್ತು ಕಾರ್ಯಕ್ರಮ ಮಾಡ್ರಿ ಅಂತೇಳಿ ರವೀಣ್ಣ ಎಮ್ ಎಲ್ ಎ ಆಗಿ ಎರಡೇ ವರ್ಷ ಯಾರು ನೀವು ಎಂತ ಎಲ್ಲರೂ ಓಡ್ಬಪ್ಪದೆ ಅಂತ ಕೇಳ್ಕೊಂಡ್ರೆ ನೀವೆಂಥದ್ದು ಒಂದು ಕಾಳಜಿ ಇಟ್ಕೊಂಡಿರ್ತೀರಿ. ಆ ಕಾಳಜಿಗೆ ನಾವು ಒಂದು ಭಾಗವಹಿಸ್ಬೇಕನ್ನುವಂಥದ್ದು ನಮಗೂ ಖುಷಿ ಆದದ್ದು. ನಾನು ಐತಾಳ್ರ ಶಂಕರ ಐತಾಳ್ರ ಶಾಲೆ ಹೇಳಿದೆ ನಾನು, ಅದು ಕುಂದಾಪುರ ಕ್ಷೇತ್ರ, ಅರೊಂದೇ ಅಮಾವಾಸ್ಯೆ ಬೈಲು, ಅದು ಅರ್ಧ ಹಂಚಿಗೆ ಪಾಲಾಯ್ತು ನಮ್ಗಲ್ದೆ. ಎರಡು ವಾರ್ಡ್ ನಮಗೆ ಡಾಕ್ಟ್ರೆ, ಅದ್ರ ಎರಡು ಬೂತು ಮಚ್ಚಟ್ಟು ಮತ್ತು ತೊಂಬಟ್ಟು ಬೈಂದೂರು ಕ್ಷೇತ್ರದ ಎಮ್ ಎಲ್ ಎ, ಶಿವಮೊಗ್ಗ ಕ್ಷೇತ್ರದ ಎಂ ಪಿ. ಆಚೆ ಉಳಿದ ವಾರ್ಡ್ಗಳು ಕುಂದಾಪುರ ಕ್ಷೇತ್ರದ ಎಮ್ ಎ, ಉಡುಪಿ ಎಂ ಎಂ ಪಿ. ಅಂದ್ರೆ ಅವ್ರು ಎಷ್ಟು ದೊಡ್ಡ ಯಜಮಾನರ ಕಾಣಿ. ಕೆಲವು ಸರ್ತಿ ಹಿಂಗೆ ಹೇಳೋದು ಇತ್ತು, ಇಬ್ರು ನಮ್ಮನ್ನ ಯಾರು ಕಾತಿಲ್ಲ ಅಂಬುದು ಇರುತ್ತೆ. ಬಟ್ ನಾವು ಕೊಡುಗೆಯರಲ್ಲ, ಆ ಶಾಲೆಗೋಸ್ಕರ ಭಾರಿ ಖುಷಿ ಅವರು. ಆ ಯಾ ಶಾಲೆಯನ್ನ ಇಷ್ಟು ಚಂದ ಮಾಡಿರೋ ಒಂದು ಕಣ್ಕಬಪ್ಪಂಥದ್ದು. ಸೊ ನಿಮಗೆಲ್ಲರೂ ಹೇಳ್ತಿದ್ದೀನೇನೋ ನಾನು ಚಿತ್ತೂರು ಶಾಲೆ ಒಂದ್ಸತಿ ಹಿಂಗೆ ಮರತ್ತಿಲ್ಲ, ನೀವು ಇಲ್ಲಿಗೆ ಸಂಬಂಧಪಟ್ಟವ್ರು ಕಂಡ್ರಿ. ಸೊ ಇದು ಅಂಥದ್ದೇ ಒಂದು ಒಳ್ಳೆ ಶಾಲೆ, ಅಂಥದ್ದೇ ಒಂದು ಒಳ್ಳೆ ವಾತಾವರಣ. ಸೊ ನನಗೂ ಸಹಿತ ಒಂದು ಖುಷಿ ಏನು ಕೇಳಿದ್ರೆ ಇಂಥ ಒಂದು ಒಳ್ಳೆಯ ಒಂದು ವ್ಯವಸ್ಥೆ, ಇಂಥ ಒಂದು ಒಳ್ಳೆ ಕಾರ್ಯಕ್ರಮ, ಸಂಘಟಕರು ನಿಮ್ಗೆಲ್ರಿಗೂ ಮತ್ತೊಂದು ಅಭಿನಂದನೆ ಸಲ್ಲಿಸಿ ನಮ್ಮ ಜಿಲ್ಲೆ ಶಿಕ್ಷಣದಲ್ಲಿ ಮುಂದುವರಿಲಿಕ್ಕೆ ನಿಮ್ಮೆಲ್ಲರ ಕೊಡುಗೆ ಮತ್ತು ಶ್ರಮ ಇದೆ ಅಂತೇಳಿ ಹೇಳ್ತಾ ಎಲ್ರಿಗೂ ದೇವರ ಆಶೀರ್ವಾದವನ್ನು ಕೋರ್ತಾ
ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರು ಕೈಜೋಡಿಸುವಂತೆ ಕೇಳಿಕೊಳ್ಳುತ್ತಿದ್ದೇನೆ. ವಿದ್ಯಾರ್ಥಿಗಳೆಲ್ಲರೂ ಚಪ್ಪಾಳೆಯ ಮೂಲಕ ಅವರನ್ನ ಅಭಿನಂದಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ.
ಪಡೆದುಕೊಳ್ಬೇಕಾಗಿ ಕೇಳಿಕೊಳ್ತಿದ್ದೇನೆ. ಅದೇ ರೀತಿಯಲ್ಲಿ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥ ವಂಡ್ಸೆ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾದಂಥ ರಾಜು ಎನ್ರವರು ಕೂಡ ವೇದಿಕೆಗೆ ಬಂದು ಶಾಸಕರಿಂದ ಶಾಲು ಹಾಕಿ ವಿಶೇಷವಾಗಿ.
ನಿಮ್ಮ ಪ್ರಯತ್ನಕ್ಕೆ ಶುಭವಾಗಲಿ, ನನ್ನ ಬೆಂಬಲ ಇದೆ.
ಕಾರ್ಯಕ್ರಮದ ಉದ್ಘಾಟನೆ.
ಮತ್ತೆ.